ಈಗ ಇದು ಕಸಾಯಿಖಾನೆಗೆ ತಗೊಂಡು ಹೋಗ್ತಾ ಇದ್ದಾರೆ.
ಸ್ಟೇಷನ್ ತಗೊಂಡು ಸರ್, ಎಫ್ I R ಮಾಡ್ಸೋಣ.
ಅದಕ್ಕೇನು ಆಧಾರ ಇಲ್ಲ, ಏನಿಲ್ಲ.
ಅಲ್ಲಲ್ಲ, ಸ್ಟೇಷನ್ ಕರ್ಕೊಂಡು.
ಯಾವ ಊರ್ದು? ಕುಂದವಾಡ.
ಸರ್, ಇದು ರೈಟ್ಗೆ ಇರೋದು ಹಳೆ ಕುಂದವಾಡ, ಆ ಕಡೆ ಇರೋದು ಹೊಸ ಕುಂದವಾಡ.
N H forty
Forty eight N H four ಇತ್ತು ಸರ್ ಇದು ಫಾರ್ಟಿ ಏಟ್
ಹಾ ಅದೇ.
ಸರ್ ಇದು ಏನಾಯಿತು ಒಂದು ಬರ್ತಾ
ನಾನು ಹುಬ್ಬಳ್ಳಿಯಿಂದ ದಾವಣಗೆರೆಗೆ ಹೋಗ್ತಾ ಇದ್ದೆ. ದಾರಿಯಲ್ಲಿ ನಮಗೊಂದು ಸಂಶಯ ಬಂದು ಒಂದು ವಾಹನವನ್ನ ತಡೆದಿದ್ದೀವಿ. ಈ ಹಳೆ ಕುಂದುವಾಡ ಅಂತನ್ನುವಂಥ ಒಂದು ರಸ್ತೆ ಮೇಲೆ, ಅಂದರೆ ಎನ್ ಎಚ್ ಫಾರ್ಟಿ ಏಟ್ ಈ ರಸ್ತೆ ಮೇಲೆ ಹಿಡಿದಿದ್ದೀವಿ. ಅದು K A one six C eighty four twenty two, Muslim owner ಇದ್ದಾರೆ ಇದರದ ಗಾಡಿದು. ಆಮೇಲೆ ಡ್ರೈವರ್ ನಜೀರುಲ್ಲಾ ಅಂತ ಹೇಳಿ. ಸೊ ಇದು ಕಸಾಯಿ ಖಾನೆಗೆ ತಗೊಂಡು ಹೋಗ್ತಾ ಇರುವಂತಹದ್ದು. ರಾಣೆಬೆನ್ನೂರು ಸಂತೆಯಲ್ಲಿ ಖರೀದಿ ಮಾಡಿ ನಾವು ಚಿತ್ರದುರ್ಗಕ್ಕೆ ತಗೊಂಡು ಹೋಗ್ತಾ ಇದೀವಿ ಅಂತ ಹೇಳಿದ್ದಾರೆ. ನೂರಕ್ಕೆ ನೂರು ಇದು ಕಸಾಯಿ ಖಾನೆಗೆ ತಗೊಂಡು ಹೋಗ್ತಾ ಇರುವಂತಹದ್ದು. ಅದನ್ನು ಹಿಡಿದು ನಾವು ಇಲ್ಲಿ ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ಗೆ ಅವರು ಬ ವಿದ್ಯಾನಗರ ಪೊಲೀಸ್ ಸ್ಟೇಷನ್ಗೆ ಅವರು ಒಪ್ಸಿದೀವಿ, ಅವರು ಬಂದಿದ್ದಾರೆ. ನಾನು ಹೇಳೋದು, ಈ ರೀತಿಯ ನಿರಂತರವಾಗಿ ನಡೀತಾ ಇರುವಂತಹ ಗೋಹತ್ಯೆಯನ್ನ ತಡಿಬೇಕಾಗಿದೆ. ಸರ್ಕಾರ ಇವತ್ತು ಒಂದು ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟಿದ್ದಾರೆ. ಅದು ಜಮೀರ್ ಅಹ್ಮದ್ಗೆ ಮನವಿ ಕೊಟ್ಟಿದ್ದಾರೆ ಕೆಲವೊಂದು ಮುಸ್ಲಿಂ ಮುಖಂಡರು, ಮುಸ್ಲಿಂ ಎಮ್ ಎಲ್ ಎಗಳು. ಏನು ಅಂತಂದ್ರೆ, ನಮಗೆ ಪ್ಯಾಕ್ಡ್ ಬೀಫ್ ಅದನ್ನ ಮಾರಾಟ ಮಾಡಕ್ಕೆ ಆಂಧ್ರ ಮತ್ತು ತೆಲಂಗಾಣದಿಂದ ತಂದು ಇಲ್ಲಿ ಮಾರಾಟ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತನ್ನುವಂಥದ್ದು. ನಾಚಿಕೆ ಬರೋದಿಲ್ಲ ನಿಮಗೆ? ಇಲ್ಲಿ ಗೋಹತ್ಯೆ ನಿಷೇಧ ಆಗಿದೆ ಕರ್ನಾಟಕದಲ್ಲಿ. ಇನ್ನೂವರೆಗೆ ನೀವೇನು ಲಿಫ್ಟ್ ಮಾಡಿಲ್ಲ. ಗೋಹತ್ಯೆ ನಿಷೇಧ ಕಾನೂನು ಜಾರಿ ಆದಂತ ಸಮಯದಲ್ಲಿ ಬೀಫ್ ಮಾರಾಟ ಕೊಡ್ಬೇಕಾ ನಿಮಗೆ? ಸಗಣಿ ತಿನ್ರಿ ನೀವು. ನಾಚಿಕೆ ಮಾನ ಮರ್ಯಾದೆ ಇಟ್ಕೊಂಡು ಇಲ್ಲಿಯ ಮುಸ್ಲಿಂ ದಾದಾಗಿರಿ ಮಾಡೋದು, ಮುಸ್ಲಿಂ ಏನ್ ಬೇಕಾದ್ ಮಾಡೋದು ಅಂತ ಅನ್ನೋದು ನಡೆಯಂಗಿಲ್ಲ. ಇದು ಕಾನೂನಿದೆ, ಸಂವಿಧಾನ ಇದೆ. ಡಾಕ್ಟರ್ ಅಂಬೇಡ್ಕರ್ ರಚಿತವಾದಂತದ್ದು ಅವ್ರು ಹೇಳಿದಾರೆ. ಅದರೊಳಗೆ ಗೋವನ್ನ ಕಡಿಬಾರ್ದು ಅಂತನ್ನುವಂಥದ್ದು ಸಂವಿಧಾನದಲ್ಲೇ ಬರೆದಿದೆ. ಆದರೂ ನೀವು ಈ ರೀತಿ ನಿರಂತರವಾಗಿ, ನಮಗೆ ಸಂಶಯ ಬಂದಿದ್ದು ಹೇಗಂದ್ರೆ ಟೋಟಲ್ ಪ್ಯಾಕ್ ಇದೆ. ಯಾರಾದರೂ ರೈತರು ಈ ರೀತಿ ಪ್ಯಾಕ್ ಮಾಡ್ಕೊಂಡು ತಗೊಂಡು ಹೋಗ್ತಾರೆ. ನಾಲ್ಕು ನಾಲ್ಕು ಇದಾವೆ ಅದರಲ್ಲಿ.
ಒಂದು ಒಂದಲ್ಲ ನಾಲ್ಕು ಸಣ್ಣದ ಈ ಇದ್ರೊಳಗೆ. ಸೊ ಈ ಹೋಗೋದ್ರೊಳಗೆ ಸತ್ತು ಹೋಗ್ತವ, ಅಷ್ಟು ಭಯಾನಕವಾಗಿ ತುಂಬಿದ್ದಾರೆ. ಸೊ ಈ ರೀತಿಯ ನಾನು ಹೇಳೋದು, ಪೊಲೀಸ್ ಇಲಾಖೆಯವರು ಕೂಡ ನೀವು ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು. ನಮಗ್ ಕಣ್ಣಿಗೆ ಬೀಳುತ್ತೆ, ಪೊಲೀಸರು ನಿಮ್ಗೆ ಯಾಕೆ ಕಣ್ಣಿಗೆ ಬೀಳುದಿಲ್ಲ? ನಿಮಗೆ ಗೊತ್ತಾಗುದಿಲ್ಲ ಇದು? ಮತ್ ಚೆಕ್ ಪೋಸ್ಟ್ ಇರುವಂತದ್ದು ಯಾತಕ್ಕೋಸ್ಕರ? ಬರೇ ದುಡ್ಡು ತೊಗೊಳಕೋಸ್ಕರನಾ ಚೆಕ್ ಪೋಸ್ಟ್ ಇರೋದು? ಚೆಕ್ ಮಾಡ್ಬೇಕು. ಏನು ನಿಮಗೆ ಸಂಶಯ ಬಂದ ತಕ್ಷಣ ನಿಲ್ಲಿಸಿ ಅವ್ರು ಕೇಳೋ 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 ಹಕ್ಕಿದೆ ನಿಮಗೆ. ಸೊ ಅದನ್ನು ಮಾಡುವುದಿಲ್ಲ. ಗೋಹತ್ಯೆ ನಿಷೇಧ ಕಾನೂನು ಜಾರಿಯಲ್ಲಿ ಇದ್ದಾಗಲೂ ಕೂಡ ಕಸಾಯಿಖಾನೆಗಳಿಗೆ ನಿರಂತರವಾಗಿ ಹೋಗ್ತಾ ಇರುವಂತದ್ದು ನಾನು ಖಂಡಿಸ್ತಾ ಇದ್ದೀನಿ. ಇದು ಕಾಂಗ್ರೆಸ್ ಸರ್ಕಾರದಲ್ಲಿ ಆಗ್ತಾ ಇದೆ, ಕಾಂಗ್ರೆಸ್ ಮುಸ್ಲಿಂ ತುಷ್ಟೀಕರಣದ ಹಿನ್ನೆಲೆಯಲ್ಲಿ ಆಗ್ತಾ ಇದೆ ಅಂತ ಅನ್ನುವಂಥದ್ದು ಹೇಳ್ತಾರೆ.
ಸರ್, ಈಗ ಮೊನ್ನೆ ರೀಸೆಂಟ್ ಹದಿನೈದು ದಿನದ ಹಿಂದೆನೇ ದಾವಣಗೆರೆ
ನಾವು ಹೊಡ್ಕೊಂಡು ಹೋದ್ವು ಮತ್ತೆ.
ಮೆಲ್ಲಕ್ ಬರಲ್ಲ ಅದ್ರದ್ದು.
ಈ ಮುಂದುಗಡೆದು ಏನಿದೆಯಲ್ಲ ಅದು ಇವೆಲ್ಲ ಒದಿತಾ ಇರ್ತವೆ, ನೂಗ್ತಾ ಇರ್ತವೆ, ಆ ಸತ್ತು ಹೋಗುತ್ತೆ.
ಬಿಡಪ್ಪ.
ಇದು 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 ಅವನು ಕರ್ರೆ, ಅವನು ಅವನು ಹರಂಕೋರ್, ಅವನು ಯಾವನವನು ರೈತರಿಗೆ ಅಂತ ಹೇಳಿದವನು, ರೈತರಿಗೆ ಅಂತ ಹೇಳ್ತಾರೆ. ಇದೇನು ರೈತರಿಗೆ ತಗೊಂಡು ಹೋಗ್ತಾರೆ? ಏನಿದು? ಮತ್ತೆ ಎಲ್ಲ ಟೋಟಲ್ ಪ್ಯಾಕ್ ಮಾಡಿದ್ರು. ನಮಗ್ ಸಂಶಯ ಬಂದಿದ್ದೇ ಪ್ಯಾಕ್ ಮಾಡಿದೇವೆ, ಏನು ಒಳಗಡೆ ಇದೆ ಅಂತ ಹೇಳಿ ನಾನೇ ಹೇಳಿದೆ, ನಿಲ್ಲಿಸಿ ಅಂತ ಹೇಳಿದೆ. ನಿಲ್ಲಿಸಿ ನೋಡಿದ್ರೆ ಇದಿದೆ, ಇಷ್ಟು ಪ್ಯಾಕ್ ಮಾಡ್ಕೊಂಡು ತಗೊಂಡು ಹೋಗ್ತಾರ? ಧೈರ್ಯ ಇತ್ತಂದ್ರೆ, ರೈತರ ಧೈರ್ಯ ಇತ್ತಂದ್ರೆ ಓಪನ್ ಆಗಿ ತಗೊಂಡು ಹೋಗ್ತಿದ್ರು. ಮತ್ತೆ ಇಷ್ಟು ನಾಲ್ಕು ತುಂಬಂಗೇ ಇಲ್ಲ. ಈ ವಾಹನ ಸೀಸ್ ಮಾಡ್ಬೇಕು, ವಾಹನದ ನಿಯಮವನ್ನು ಮುರಿದಿದ್ದಾರೆ. ಆಮೇಲೆ ಈ ಇದನ್ನು ಮಾರಾಟ ರೈತರ ಕಡೆನೇ ತಗೊಂಡಿದ್ದಾರೆ ಅಂದ್ರೆ ರಸೀದಿ ಇರುತ್ತೆ. ಏ ಬುಸುಡಿಗೆ ಎಲ್ಲಿ ರೈತರ ಕಡೆ ತಗೊಂಡು ಹೋಗಿದ್ದಾರೆ? ಆ ಯಾವ ರೈತರು? ರೈತರು ಯಾರು? ಅದಕ್ಕೆ ಇರುತ್ತೋ ಇಲ್ಲ? ಕೊಂಡು ತಗೊಂಡು ಕೂಡಲೇ ನಿಮ್ಗೆ ರಸೀದಿ ಕೊಡ್ತಾರಲ್ಲ, ಎಲ್ಲಿದಾವ ರಸೀದಿ? ಮತ್ ಹೀಗೆ ಹೀಗೆ ಒಳಗಡೆ ಒಳಗಡೆ ಅದು ಅದು ಮುಂದ್ಗಡೆ ಹಾಕಿ ಕೊಂದ್ ಹಾಕ್ತಾರೆ.
ಏ ಒಂದ್ ರೈತ ಬರತ್ ಫೋನ್ ಮಾಡ.
ಸರಿ ಅಣ್ಣ,
ಆ ಅಲ್ಲಿ ತೆಗಿ ನೋಡಿ ಗೊತ್ತಾಗತ್ತೆ, ಪಾಪ ಅದ್ರ ರಕ್ತ ಬರ್ತಾ ಇರ್ತೆ.
ಹ್ಞೂ ಬಂದೆ.
ಕರ್ಸನ್ ಫೋನ್ ಮಾಡೋನ್ ಯಾರು ರೈತರು ಬರಕ್ ಹೇಳ. ಗಾಡಿ ಸ್ಟೇಷನ್ ಸ್ಟೇಷನಿಗೆ ತಗೋ, ಗಾಡಿ ಸ್ಟೇಷನಿಗೆ ತಗೋ, ಅವ್ರು ಯಾರು ಕಂಪ್ಲೇಂಟ್
ಇದು ಒಳಗೊಂದು ತುರ್ಕೆ ನೋಡೋದ್ಲೆ.
ಯಾವುದೂ ಇಲ್ಲ ಹತ್ರ.
ಯಾರ್ದೇ ಯಾವ್ದು ಇಲ್ಲ ದಾಖಲಾತಿ.
ಗಾಡಿ ಸ್ಟೇಷನಿಗೆ ತಗೋ.
ಪಾಕಿಸ್ತಾನ್ ಜಿಂದಾಬಾದ್ ಅಂತ ಅನ್ನುವಂಥ ಈ ಮುಸ್ಲಿಂ ಗೂಂಡಾಗಳು, ಮುಸ್ಲಿಂ ಕಿಡಿಗೇಡಿಗಳು, ದ್ರೋಹಿಗಳು ಬರೆಯುವಂಥ ಅದು ಕೆಣಕು ಅಂತ ಏನು ಪ್ರಯತ್ನ ಮಾಡ್ತಾ ಇದಾರಲ್ಲ, ಇದನ್ನು ನಾನು ಖಂಡಿಸ್ತಾ ಇದ್ದೇನೆ. ಯಾರು ನಿಮಗೆ ಪಾಕಿಸ್ತಾನ ಬೇಕು ಅಂತ ಅನ್ನುವಂಥವ್ರು ಒಂದ್ಸಲ ಹೋಗಿ, ಭಿಕಾರ್ಚೋಟ ಪಾಕಿಸ್ತಾನ ಆಗಿದೆ, ಸಾಲ ಸೋಲ ಇಲ್ಲ. ಇವತ್ತು ಪ್ರತಿಯೊಬ್ಬರು ಕಳ್ಳತನ ಮಾಡಿ ದರೋಡೆ ಮಾಡಿ ಉಣ್ತಾ ಇದ್ದಾರೆ, ತಮ್ಮ ತಾವೇ ಬಾಂಬ್ ಹಾಕೊಂಡು ಸಾಯ್ತಾ ಇದ್ದಾವೆ. ಸೊ ಅಂಥ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತೀರಿ. ಹೋಗಿ ಒಂದ್ಸಲ ಗೊತ್ತಾಗತ್ತೆ ನಿಮಗೆ. ನಾಯಿ ನಾಯಿ ಹಂದಿ ನಾಯಿಗಳ ತರ ಅಲ್ಲಿ ಜೀವನ ಮಾಡ್ತಾ ಇದ್ದಾರೆ.
ಈ ದೇಶ ಭಾರತ ದೇಶದಲ್ಲಿ ಅನ್ನ ತಿಂದು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲಿ ನಮ್ಮ ದೇಶಕ್ಕೆ ದ್ರೋಹ ಮಾಡ್ತಾ ಇದ್ರಿ. ಅಂಥ ಬಿಡದಿಯ ಟೊಯೋಟೋ ಗೋಡೆ ಮೇಲೆ ಬರೆದಂಥವ್ರು ಯಾರಿದ್ದಾರೆ ಅಂತ ಅನ್ನುವಂಥದ್ದು ನಿಶ್ಚಿತವಾಗಿ ಕಂಡು ಹಿಡಿಬೋದು. ಯಾಕೆಂದ್ರೆ ಎಲ್ಲ ಕಡೆಗೂ ಸಿ ಸಿ ಕ್ಯಾಮ್ರಾಗಳಿದಾವೆ ಇವತ್ತು. ನಾನು ಬಿಡದಿಯ ಪೊಲೀಸ್ ಇಲಾಖೆಗೆ ನಾನು ಪ್ರಮುಖರಿಗೆ ಹೇಳ್ತಾ ಇದ್ದೀನಿ, ಇಮಿಡಿಯೇಟ್ ಅಂಥ ವ್ಯಕ್ತಿನ
ಸರಿ ಗುರು.
ಅಲ್ಲ, ಇವ್ನ ಡಾಕ್ಯುಮೆಂಟ್ ಇಸ್ಕೊಂಡ್ರೆ ಕೇಳ ಸರ್.
ಅವನದು ಲೈಸೆನ್ಸ್ ಒಂದು, ಫೋನ್ ಒಂದು ಕೊಟ್ಟೆ ನಾನು.
ಫೋನ್ ಇಸ್ಕೋಬೇಕಾಯ್ತು.
ಗಾಡಿ ಡಾಕ್ಯುಮೆಂಟ್ ಅವೆಲ್ಲ ಅವ.
ಅಲ್ಲ, ಇನ್ಸೂರೆನ್ಸ್ ಅದು ಏನೈತಿಲ್ಲ ಒಂದು ನೋಡು.
ಯಾವ್ದು ಇನ್ಸೂರೆನ್ಸ್ ಎಲ್ಲ
ಏ ರಾಜ, ಚೆಕ್ ಮಾಡೋದ್ನ.
ದಾರ ಇನ್ಸೂರೆನ್ಸ್ ಎಲ್ಲ ಏನು? ದಾವಣಗೆರೆ ನಗರದಲ್ಲಿ ಭಾರಿ ಅನಾಹುತ.
ಅಣ್ಣ ಒಂಚೂರು ಸರ್ಕ ಗುರು.
ಅಲ್ಲ, ಸಿಕ್ಕಾಪಟ್ಟೆ ಆಗತ್ತೆ. ನಮ್ಮ ಕಣ್ಣಿಗೆ ಬಿದ್ದಿದ್ದು ಇದು ಒಂದು ಅಥವಾ ಇನ್ನೊಂದು ಇರಬಹುದು, ನಿರಂತರವಾಗಿ ಹೋಗ್ತಾ ಇದೆ ಇಲ್ಲಿ. ಸೊ ಈ ಡಿಪಾರ್ಟ್ಮೆಂಟಿಗೆ ನಾನು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಹೇಳೋದು ಒಂದು ವಿಶೇಷವಾದಂಥ ಇದಕ್ಕೋಸ್ಕರನೇ ಈ ರೋಡ್ನಲ್ಲಿ ಓಡಾಡಲಿ ಪ್ರತಿನಿತ್ಯ ಹತ್ತು ಹದಿನೈದು ವೆಹಿಕಲ್ಗಳು ಸಿಗ್ತವೆ, ನೂರಾರು ಆಕಳುಗಳು, ನೂರಾರು ಹೋರಿಗಳು, ಎತ್ತುಗಳು ಸಿಗ್ತವೆ. ಸೊ ಈ ಈ ರೀತಿ ಬೇಜವಾಬ್ದಾರಿಯಿಂದ ನಡ್ಕೊಂಡು ಹೋದ್ರೆ ನಾಳೆ ನಿಮ್ಮನೆ ಮಕ್ಕಳು ಕೂಡ ಹಾಲು ಕುಡಿಯೋದು ಕಷ್ಟ ಆಗತ್ತೆ, ಅನ್ನ ತಿನ್ನೋದು ಕಷ್ಟ ಆಗತ್ತೆ. ನಮಗೆ ಅನ್ನ ಹಾಕ್ತಾ ಇದ್ದಾವ್ರಿ, ಹಾಲು ಕೊಡ್ತಾ ಇದೆ, ಔಷಧಿ ಕೊಡ್ತಾ ಇದೆ, ಗೊಬ್ಬರ ಕೊಡ್ತಾ ಇದೆ. ಅಂತ ಗೋಮಾತೆಯನ್ನು ಕೊಲೆ ಮಾಡ್ತಾ ಇದ್ರೆ ನಿಮಗೆ ಪಾ ಪಾಪಿಷ್ಟ್ರು ನೀವೆಲ್ಲರೂ. ಅದನ್ನು ಮರೆಮಾಚುವಂಥದ್ದು, ಅದನ್ನು ವ್ಯವಸ್ಥಿತವಾಗಿ ಭ್ರಷ್ಟಾಚಾರಗೊಳಿಸುವಂಥದ್ದು ಕೂಡ ಪಾಪಿಷ್ಟ್ರು ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಸರ್, ಬೆಂಗಳೂರು ಬಿಡದಿಯಲ್ಲಿ ಟೊಯೋಟಾ ಕಂಪ್ನಿಯಲ್ಲಿ ಒಂದು ಎರಡು ಮೂರು ಕಡೆ ಗೈಪ್.